ಈಗ ಮೋದಿ ಅವರು 12% GST ಇದ್ದದನ್ನ ಸ್ವಲ್ಪ ಕಡಿಮೆ ಮಾಡಿದ್ದಾರೆ.
ತುಂಬ ತುಂಬ ಖುಷಿ ಖುಷಿ ಆಗ್ತದೆ. ಎಲ್ಲ ಜನಸಾಮಾನ್ಯರಿಗೆ ರೇಟ್ ಕಡಿಮೆ ಆಗ್ತಾ ಇದೆ,
ಮಿಡಿಲ್ ಕ್ಲಾಸ್ ಭಾಳ ಒಳ್ಳೇದು ಸರ್.
ಹಾಂ, ಹ್ಞೂ.
ಒತ್ತಡಗಳು ಕಡಿಮೆ ಆಗ್ತಾ ಇದೆ ಅಲ್ವಾ?
ಅಲ್ಲ, ಟ್ಯಾಕ್ಸ್ ಕಡಿಮೆ ಆಗ್ಬಿಟ್ರೆ ಡೆವಲಪ್ಮೆಂಟ್ ಕಡಿಮೆ ಆಗ್ಬಿಡುತ್ತಲ್ಲ ಸರ್.
ಇಲ್ಲ, ಡೆವಲಪ್ಮೆಂಟ್ ಏನು ಕಮ್ಮಿ ಆಗಲ್ಲ, ಹಾಗೆ ಜನ ತಗೋತಾ ಇರ್ತಾರೆ. ಯಾವಾಗ ನಾವು ಯೂಸ್ ಮಾಡ್ತೀವಲ್ಲ, ಏನು ಯೂಸ್ ಮಾಡ್ತೀವಿ? ಈಗ ನಿಮ್ದು ಏನೋ ಒಂದು ತೊಗೊಳಕ್ತಾ ಇರುತ್ತೆ, ಏನೋ
ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ,
ಹ್ಞೂ ಹ್ಞೂ ಹ್ಞೂ
ನೀವು ಎಕ್ಸ್ಪೆಂಡ್ ಯೂಸ್ ಅದು ಯೂಸ್ ಮಾಡಿದಾಗ ನಿಮ್ಮ ಅದು ಇನ್ಕಮ್ ಜಾಸ್ತಿ ಆಗ್ತಾನೆ ಇರ್ತದೆ. ಯಾವತ್ತೂ ಅಷ್ಟೇ ಒಂದು ಇದರಲ್ಲಿ ಕಮಾಡಿಟಿಲಿ ನಾವು ತೊಗೊಳಕ್ಕಾಗಲ್ಲ.
ಹ್ಞೂ
ಈಗ ಒಂದು 5 ಸೀರೆ ತೊಗೋತೀರಾ, ಕಮ್ಮಿ ಆಯಿತು.
ಹ್ಞೂ.
10 ಸೀರೆ ತೊಗೋತೀರಾ, ಆವಾಗ ಬಂದೇ ಬರುತ್ತೆ.
ಅದೇ ವ್ಯವಸ್ಥೆನ ಕಾಂಗ್ರೆಸ್ ಸರ್ಕಾರದವ್ರು ಮಾಡಿದ್ರೆ ಯಾಕೆ ವಿರೋಧ ಮಾಡ್ತಾರೆ ಜನ? ದುಡ್ಡು ಕೊಡ್ತೀವಿ ನಾವು, ಆಗ ಬಿಸ್ನೆಸ್ ಜಾಸ್ತಿ ಆಗುತ್ತೆ, ಖರ್ಚು ಜಾಸ್ತಿ ಆಗುತ್ತೆ ಅಂದ್ರೆ ಯಾಕೆ ಒಪ್ಪೋದಿಲ್ಲ ಅದು?
ನಾನು ಅದನ್ನು ಮಾದೇವಪ್ಪನವ್ರು ಮಾತಾಡ ಏನು ಗೊತ್ತಾನೆ, ಒಂದು ಪಾರ್ಟಿ ವಯಸ್ಸು ಯಾವುದೇ ಪಾರ್ಟಿಲಿ ಎಗನೆಸ್ಟ್ ಇದ್ದೇ ಇರ್ತದೆ.
ಹ್ಮ್
ಈಗ ಯಾರು ಅವರು ಕಾಂಗ್ರೆಸ್ನವ್ರಿಗೂ ಗೊತ್ತು ಇದು ಸರಿ ಇದೆಯೋ ಸರಿ ಇಲ್ವೋ ಅಂತ, BJPಯವ್ರಿಗೂ ಗೊತ್ತು. ಬಟ್ ಇಬ್ಬರು ಒಂದೇನೆ, ಇಬ್ಬರು ಅದನ್ನೇ ಮಾಡೋದು ಅಲ್ವಾ?
ಹ್ಮ್ ಹ್ಮ್ ಹ್ಮ್. ಹೌದೌದು.
ಅವ್ರನ್ನೂ ಸರಿ ಇವ್ರನ್ನೂ ಸರಿ ಅಂತ ಹೇಳೋಕ್ಕೆ ಆಗಲ್ಲ. ಬಟ್ ಏನಂದರೆ ಜನಸಾಮಾನ್ಯರಿಗೆ ಒಳ್ಳೇದು ಮಾಡಬೇಕು. ಈ ಎರಡು ಪಾರ್ಟಿಗಳು ಅವ್ರ ಕಚ್ಚಾಡೋದ್ರಿಂದ ನಾವುಗಳು ತೊಂದರೆ ಸಿಕ್ಕಾಕೋತಾರೆ ಜನಸಾಮಾನ್ಯರು ಅಷ್ಟೇ.
ಹ್ಮ್ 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 ಹ್ಮ್.
ನನ್ನ
ನರೇಂದ್ರ ಮೋದಿ ಅವರ ಆಡಳಿತ ಮೆಚ್ಕೊಂಡಿದ್ದೀರಾ?
ತುಂಬ ಮೆಚ್ಕೊಂಡಿದೆ.
ಹ್ಮ್, ಒಳ್ಳೆ ಕೆಲಸಗಳು ಮಾಡ್ತಾರೆ ಅಂತೀರಾ?
ಇವತ್ತು ಫಾರಿನ್ ಇಂಟರ್ನ್ಯಾಷನಲ್ ರಿಲೇಷನ್ಶಿಪ್ ಚೆನ್ನಾಗಿರ್ಬೇಕು ಅಂದರೆ
200% ಅಂತ ಹೇಳ್ಬಿಡಿ ಸರ್. ಸರ್ ಪ್ರಸಾದ್
ಹ್ಮ್
ಅವರು ಬಿಟ್ಟರೆ ಬೇರೆ ಯಾರೂ ಆಗಿಲ್ಲ.
200% ಅಂತ ಹೇಳಿ.
ಈಗ ನೋಡಿ, ಅವ್ರು ಏನು ಕೆಲಸ ಮಾಡಿಲ್ಲ ಅಂತಿದ್ದಾರೆ.
ಹ್ಮ್ ಹ್ಮ್.
ಈಗ ಎಷ್ಟು ಕಂಟ್ರಿಲಿ ಎಷ್ಟು ರಿಲೇಷನ್ಶಿಪ್ ಯಾರು ಚೆನ್ನಾಗಿದೆ?
ಹೌದು.
ಈಗ ನಿಮ್ಗೆ ಕೆಲಸ ಮಾಡಬೇಕು ಅನ್ನೋಗಿದ್ರೆ ಬರೀ ನಮ್ಗೆ ಊಟ ತಿಂಡಿ ಬರೋದಲ್ಲ.
ಹಾಂ,
ಇವತ್ತು ಒಂದು ಏನಾಗಿದೆ,
ಮನಮೋಹನ್ ಸಿಂಗ್ ಹೋಗಿ ನಿಂತ್ಕೊಳ್ಳೋದು,
ಒಂದು ರೆಪ್ರೆಸೆಂಟೇಷನ್ ಇರಬೇಕಲ್ಲ ಸರ್, ನಾವು ಹೋದ ತಕ್ಷಣ ಒಂದು ಐಡೆಂಟಿಫಿಕೇಶನ್ ಬೇಕು ನಮಗೆ.
ಹಂಗ ಹೌದು.
ಹೌದು ಹೌದು.
ಕಾಂಗ್ರೆಸ್ ಲೀಡರ್.
ಇವಾಗ ಯಾವ ಥರ ರಿಲೇಷನ್ಶಿಪ್ ಬಿಲ್ಡ್ ಆಗಿದೆ, ನಾವು ಇಷ್ಟು ಸೇಫಾಗಿ ಇರ್ಬೇಕಾದ್ರೆ ಅವ್ರೇನ ಕಾರಣ.
ಹ್ಮ್ ಹ್ಮ್ ಹ್ಮ್
ದಿವಸ ನರೇಂದ್ರ ಮೋದಿ welcome ಮಾಡೋದು ಇಂಥ ದೇಶದಲ್ಲಿ
ಇವಾಗ ಮೊನ್ನೆ ಪಾಕಿಸ್ತಾನದವರು ಅಲ್ಲಿ ಮಿಲಿಟರಿಯವ್ರನ್ನ ಅಲ್ಲೋ ಕೂತ್ಕೊಂಡ ಶ್ವೇತಭವನದಲ್ಲಿ, ಅವ್ರು ಹೆಂಗ್ ನಂಬ್ತೀರಾ?
ಹ್ಮ್. ಹೌದು
ಅಲ್ಲ, ಹೌದಲ್ವಾ?
ಹೌದು. Yes yes, correct. ಯಾವುದೋ ಕಡೆ ಲೈನ್ನಲ್ಲಿ ಕೊನೆಯಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ನಿಂತ್ಕೊಂತಿದ್ದಂಥ ನಮ್ಮ ಪ್ರಧಾನಿಗಳು ಮಂತ್ರಿಗಳು ಹೋದಾಗ ರೆಕಗ್ನೈಸ್ ಮಾಡೋದೇ ಕಷ್ಟ ಆಗ್ತಿತ್ತು. ಫೋಟೋ ಫ್ರೇಮಲ್ಲಿ ಎಲ್ಲಪ್ಪ ಹುಡುಕ್ಬೇಕಾಗಿತ್ತು. ಈಗ ಮೊದಲನೇ ಸಾಲಲ್ಲಿ ನಿಂತ್ಕೊಂತಾರೆ.
ಇವತ್ತು ವರ್ಲ್ಡಲ್ಲಿ ಈವನ್ ಟ್ರಂಪು ಸಹಿತ ಮೋದಿ ಕಂಡ್ರೆ ಎದುರ್ಕೋತಾರೆ. ಈಗ ಇಲ್ಲದೆ ಹೋಗಿದ್ರೆ ಈಗ ನನ್ನ ಸ್ಟೇಟ್ಮೆಂಟ್ ನೋಡಿ, ಇವತ್ತು ಸ್ಟೇಟ್ಮೆಂಟ್ ನೋಡಿ ಬರ್ತಾ
ಹೌದು,
ಈಗಾಗಲೇ ನಿನ್ನೆ
ಇದೆ.
ಜಯಶಂಕರ್.
ಕ್ಷಮೆ ಕೇಳ್ಕೊತಾ ಇದ್ದಾನೆ.
ಹ್ಮ್ ಹ್ಮ್.
ಹೌದು, ಇವಾಗ ಬರ್ತಾ ಇದೆ ನೋಡಿ. ಯಾಕೆ ಗೊತ್ತಾ, ಅವನನ್ನ ಅವನು ಇಂಡಿವಿಜುವಲ್ ಆಗಿ ಯಾರು ಏನೋ ಅಂತ ತಗೋತಿಲ್ಲ, ಎಲ್ಲ ದೇಶಕ್ಕೋಸ್ಕರನೇ ಮಾಡ್ತಾರೆ. ಇವಾಗ ನಿಮಗೆ ಯಾವುದಲ್ಲಿ ಮುಂದುವರೆದಿಲ್ಲ ನಾವು. ಇವಾಗ ಇನ್ಫ್ರಾಸ್ಟ್ರಕ್ಚರ್ ಹೇಳ್ತೀರಾ, ಹೇಗಿದೆ? ನೀವು ಎಲ್ಲಿ ಹೋಗ್ಬೇಕು, ಎಷ್ಟು ಕಷ್ಟ ಆಯಿತು.
ಹೌದು
ಯಾವ ರೂರಲ್ ತಗೊಳ್ಳಿ, ಈ ಸ್ಟೇಟ್ದು ಇದೆ, ಸ್ಟೇಟ್ ಪ್ರಶ್ನೆ ಮಾತಾಡ್ತಲ್ಲ ನಾನು, ಸೆಂಟ್ರಲ್ ನೀವು ಕೇಳ್ತಾ ಇರೋ ಪ್ರಶ್ನೆ ಮಾತಾಡ್ತೇನೆ.
ಹೌದು. ಹ್ಮ್ ಹ್ಮ್. ಹೌದು ಹೌದು. ಹ್ಮ್.
ತುಂಬ ಚೆನ್ನಾಗಿದೆ.
ಹೌದು.
ಎಲೆಕ್ಟ್ರಿಸಿಟಿ ಜನಗಳಿಗೆ ಏನು ಬೇಕು? ಎಲೆಕ್ಟ್ರಿಸಿಟಿ ಬೇಕು, ರೋಡ್ ಬೇಕು, ನೀರಾವರಿ ಬೇಕು, ಡೆವಲಪ್ಮೆಂಟ್ಸ್ ಬೇಕು.
ಹ್ಮ್
ಈಗ ಹಳ್ಳಿಗಳಿಗೆ ಏನು ಗ್ಯಾಸ್ ಕೊಡ್ತಾರೆ, ಫ್ರೀ ಗ್ಯಾಸ್ ಕೊಡ್ತಾರೆ, ಫ್ರೀ ನೀರು ಕೊಡ್ತಾ ಇದ್ದಾರೆ.
ಜಲ್ಜೀವನ್ ಹೇಳಿ, ಪ್ರತಿಯೊಂದು
ಹ್ಮ್
ಹಾಂ, ಅದೇ ನೀರು ಕೊಡ್ತಾ ಇದ್ದಾರೆ.
ಮನೆಗಳು ಅಲ್ಲೂ ನೀರು
ಎಷ್ಟು ಯಾರು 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 ಕೊಡಲಾಗಿದೆ ಡೆವಲಪ್?
ಹ್ಮ್. ಹೌದು.
ಈಗ ಅದೇ ಅದೇ ಜನ, ಅದೇ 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 ಏನು ಜಾಗ ಇದ್ದಿದ್ದು ಅಷ್ಟೇ, ಅದೇ ಸೌಕರ್ಯ ಹಿಂದೆ ಇದ್ದಿದ್ದು,
ರೇಷನ್ ಕೊಡ್ತಾರೆ, ಅಕ್ಕಿ ಕೊಡ್ತಾ ಇದ್ದಾರೆ ಅಂತ
ಹ್ಮ್.
ಯಾಕಾಗ್ಲಿಲ್ಲ?
ಕೇಳಿ.
ಅದೇ ಅಕ್ಕಿ ಕೊಡ್ತಾರೆ.
ಒಂದು ಊರಲ್ಲಿ ಎರಡು ಮೂರು ಕಾರ್ ಇರೋದೇ ಹೆಚ್ಚಿರ್ತಿತ್ತು, ಈಗ ಮನೆಗೊಂದು ಕಾರ್ ಇರೋ ಅಂತ ಬರ.
ಅವನ್ದೇನು ಗೊತ್ತಾ ಹೇಮ, ಪ್ರತಿಯೊಬ್ಬರೂ ಚೆನ್ನಾಗಿರ್ಬೇಕು ಅಂತ, ಯಾರ ಮೇಲೆ ಡಿಪೆಂಡ್ ಆಗಬಾರ್ದು, ಪ್ರತಿಯೊಬ್ಬರೂ ಅದು ಯೂಸ್ ಮಾಡಲೇಬೇಕು. ಅದು ನನ್ನ ಕೈಲಿ ಆಗಲ್ಲ ಅನ್ನೋಗಿಲ್ಲ.
ಹಾಂ, ಹೌದು.
ಪ್ರಧಾನಿದು ಒಂದೇ ಉದ್ದೇಶ, ಎಲ್ಲರೂ ಚೆನ್ನಾಗಿರ್ಬೇಕು.
ಹ್ಮ್ ಹ್ಮ್ ಹ್ಞೂ
ಯಾಕಾಗಲ್ಲ? ಪ್ರಯತ್ನ ಅಲ್ವಾ, ಎಲ್ಲ ಸೌಕರ್ಯ ಕೊಡ್ತಾ ನೀವು ಪ್ರಾಪರಾಗಿ ಯೂಸ್ ಮಾಡ್ಕೋಬೇಕಷ್ಟೇ.
ಹೌದು, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಆಗಿದೆ ಇವ್ರು ಬಂದಮೇಲೆ.
ತುಂಬ ಆಗಿದೆ, ಇನ್ನೂ ಹಾಕ್ತಾ ಇದ್ದಾರೆ. ಈಗ ರೈಲ್ವೆ ತಗೊಳ್ರಿ, ಎಷ್ಟು ಚೆನ್ನಾಗಿದೆ ಈಗ.
ಹ್ಞೂ ಹ್ಞೂ ಹ್ಞೂ
ಈಗ ಯಾವುದೋ ನಿಮ್ಮ ಅದು ಬಿಳಿ ಅದು ನೀರಾವರಿ ಹೆಂಗಿದೆ ಇವಾಗ. ಆಮೇಲೆ ಓಕಳಿ ಯಾವುದು ನಮ್ಮ ಮಿಲ್ಟ್ರಿ, ಅದಿಲ್ಲದೆ ನಾವು ಇರೋಕ್ಕಾಗ್ತಿತ್ತಾ?
ಹೌದು.
ಎಷ್ಟು ಚೆನ್ನಾಗಿ ಮಾಡ್ತಾರೆ ಹೋಗ್ಲಿ, ಯಾರ ಮೇಲೂ ಡಿಪೆಂಡ್ ಆಗೇ ಇಲ್ಲ ಇವಾಗ. ನಮ್ಮ ಮಿಲ್ಟ್ರಿ ಅಷ್ಟು ನಂಬರ್ 1 ಇದೆ ಇವಾಗ ಆ್ಯಕ್ಚುಲಿ.
ಹ್ಞೂ
ಆ ಥರ ಸ್ಟ್ರಾಂಗ್ ಆಗಿದ್ದಾರೆ ಇವಾಗ. ಯಾರು ಕೇರೆ ಮಾಡಿಲ್ಲ. ಇವಾಗ ಟ್ರಂಪು ನಾನು ಮಾಡಿದೆ ನಾನು ಮಾಡಿದೆ ಅವೆಲ್ಲ ಸುಳ್ಳೋದು.
ಹ್ಞೂ ಹ್ಞೂ
ಸುಮ್ಮನೆ ಮಧ್ಯಸ್ಥಿಕೆಯಲ್ಲಿ ಏನೋ ಒಂದ್ಸಲಿ ಮಾತಾಡಿರ್ಬೋದು ಅಷ್ಟೇ ಹೊರತು ಕಾರಣ ಮೋದಿನೇ. ಅವರಿಬ್ಬರೇ ಮಾತಾಡ್ಕೊಂಡಿರ್ಬೋದು, ಪಾಕಿಸ್ತಾನ ಪ್ರಧಾನಿ ಇವರೇ ಮಾತಾಡ್ತಾರೆ. ಬಟ್ ನೇಮ್ ತಗೋತಾರೆ, ಇದೇನು ಹೇಳೋಕ್ಕಾಗಲ್ಲ. ಇದು ನಮ್ಗೇನು ಗೊತ್ತಿರುತ್ತೆ ಅಲ್ವಾ?
ಹ್ಞೂ
ನೀವು ಮಾಹಿತಿಗಳಲ್ಲಿ ಏನು ಕೊಡ್ತೀರಾ ಅದು ಮಾತ್ರ ಅಷ್ಟು ಗೊತ್ತಿರುತ್ತೆ ನಮಗೆ. ಆರೋಗ್ಯ ಭಾಗ್ಯ ಎಲ್ಲರಿಗೂ ಕಾಮನ್ ಪೀಪಲ್ಗೂ ಸಿಗಬೇಕು.
ಹ್ಞೂ ಹ್ಞೂ ಹೌದು ಸರ್.
ಯಾವುದೇ ಕಾಯಿಲೆ ಬರಲಿ ಏನೇ ಬರಲಿ, ಮುಂದೆ ಹಾಸ್ಪಿಟ್ಲ್ಗೆ ಹೋಗಕ್ಕೆ ಆಗ್ತಿರ್ಲಿಲ್ಲ, ಎಲ್ಲ ಫ್ರೀ ಮಾಡಿದ್ದಾರೆ.
ಹ್ಞೂ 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 ಯಾಕೆಂದರೆ ದುಡ್ಡು ಈಗ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕು ಹಾಸ್ಪಿಟ್ಲಿಗೆ ಹೋದರೆ.
ಇಂಥವ್ರು ಸಿಕ್ಕಿದ್ರೆ ದೇಶಕ್ಕೆ ಭಾಳ ಸಾಧ್ಯನೇ ಇಲ್ಲ, ಆಗಿರಲ್ಲ, ಯಾರ ಹತ್ರ ಇರ್ತದೆ.
ಹಾಂ ಅಜ್ಜಿ. ಹೌದು ಹೌದು ಹೌದು.
ಆಮೇಲೆ ಕೆಲವೆಲ್ಲ ಸ್ಕೀಮ್ಗಳು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಬಡ ಬಗ್ಗರುಗಳಿಗೆ ಅದನ್ನು ಹೇಳೋಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ ಹಾಂ ಸರ್.
ಅಷ್ಟು ಚೆನ್ನಾಗಿ ಅವ್ರಿಗೆ ಗೊತ್ತಿಲ್ದಂಗೆ ಆಗೋಗ್ಬಿಟ್ಟಿದೆ ಎಲ್ಲ, ಸಿಗ್ತದೆ ಜನಗಳಿಗೆಲ್ಲ.
ಹಾಂ, ಅಮೆರಿಕದ ಅಧ್ಯಕ್ಷ ಟ್ರಂಪ್ ಇದ್ದಾರೆ. ಅವರು ಟಾರಿಫ್ ಅಂದ್ಬಿಟ್ಟು ಟ್ಯಾಕ್ಸ್ಗಳನ್ನ ಸಿಕ್ಕಾಪಟ್ಟೆ 25%, 50%, 100% ಹಾಕ್ತವ್ರೆ ದೇಶದ ಮೇಲೆ, ಭಾರತ ದೇಶದ ಮೇಲೆ.
ಹೌದು,
ಅಂದರೆ
ಇದು ಸರಿನೋ ತಪ್ಪು ಅಂತ ಕೇಳ್ತಾ ಇದ್ದೀರಾ ನೀವೇ. ಅದಕ್ಕೆ ನಿಮ್ಮ ಆನ್ಸರ್ ಏನು?
ನಾವು ಸಾರ್ವಜನಿಕರನ್ನ ಕೇಳಿ ಆಮೇಲೆ. ಹಾಂ, ಕಾರಣ ಸರ್.
ನಾನು ಇದನ್ನು ತಪ್ಪು ಅಂತ ಹೇಳ್ತೀನಿ. ಯಾಕೆಂದರೆ ಕಾರಣ ಏನು ಅಂತಾರೆ, 50% ಅವನೇ ಟ್ಯಾಕ್ಸ್ ಬಿಟ್ರೆ ಫ್ಯಾಕ್ಟ್ರಿಯವ್ರಿಗೆ ದುಡ್ಡು ಕೊಟ್ಕೊಂಡು ಮಾಡೋಕ್ಕೆ ಅವ್ರು ಎಷ್ಟಕ್ಕೆ ಮಾರೋಕ್ಕಾಗತ್ತೆ, ಏನಾಗುತ್ತೆ? ನಾವು ಇಂಪೋರ್ಟ್ ಮಾಡಿದ್ವಿ, ಎಕ್ಸ್ಪೋರ್ಟ್ ಮಾಡ್ಕೊತಾರೆ.
ಹ್ಞೂ
ಇದಕ್ಕಿದ್ದಾಗಲೇ 25% ಜಾಸ್ತಿ ಮಾಡಿದರೆ ಎಲ್ಲಾಗುತ್ತೆ, ಯಾರು ಲಾಸ್ ಆಗುತ್ತೆ?
ಹ್ಞೂ
ಅವ್ರು ಮಾಡಿದ ತಪ್ಪು. ಅದೇನು ಕಾರಣ ಏನು ಅಂತಂದರೆ ರಷ್ಯಾದಿಂದ ನಾವು ಇದು ತೊಗೋಬಾರ್ದು ಅಂತ ಅವ್ರಿಗೆ.
ಹ್ಞೂ
ಈಗ ಮೋದಿ ಏನು ಮಾಡಿದ, ನಾನು ಇಂಡಿವಿಜುವಲ್ ಆಗಿ ನನ್ನ ಪಾರ್ಟಿ ವೈಸ್ ಮಾತಾಡ್ತಾ ಇಲ್ಲ, ಬಟ್ ನನಗೆ ಕೆಲಸ ಚೆನ್ನಾಗಿ ನಡೀತಾ ಇದೆ ನನ್ನ ವೈಯಕ್ತಿಕ ಅಭಿಪ್ರಾಯ.
ಹ್ಞೂ ಹ್ಞೂ
ಯಾಕೆಂದ್ರೆ ಅವ್ರು ಮಾಡಿ ಇವಾಗ ಆ್ಯಕ್ಚುಲಿ ಉಕ್ರೇನು ರಷ್ಯಾದು ಇಂಡಿಯಾದೇ ವಾರು ಅಂತ ಹೇಳ್ತಾರೆ, ಬಟ್ ಅದು ತಪ್ಪದು.
ಹೌದು. ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಈಗ ಟ್ರಂಪ್ಗೆ ಏನಾಗಿದೆ, ತಗೋಬಾರ್ದು ಆಯಿಲ್ನ. ನಾವು ಆಯಿಲ್ ತಗೊಳ್ಳಿಲ್ಲ ಅಂತಂದರೆ ನಮ್ಮದು ಎಕಾನಮಿ ಎಕ್ಸ್ಚೇಂಜಸ್ ಆಗುತ್ತೆ.
ಹೌದು. ಹ್ಞೂ
ಆವಾಗ ಏನಾಗುತ್ತೆ, ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ. ರಷ್ಯಾಗೆ ಸಪೋರ್ಟ್ ಕೊಡ್ಬಾರ್ದು ನಾವು, ಅವ್ರು ಎಕನಾಮಿಕಲಿ ವೀಕ್ ಆಗಬೇಕು ಅಂತ ಅವ್ರ ಆಸೆ.
ಹ್ಞೂ ಹೌದು ಹೌದು.
ಯಾರಿಗೆ? ಟ್ರಂಪ್ಗೆ.
ಹ್ಞೂ
ಇದು ಯಾರು ನರೇಂದ್ರ ಮೋದಿಯವರು ಭಾಳ ಚೆನ್ನಾಗಿ ಯಾರು ವರ್ಲ್ಡಲ್ಲಿ ಮಾಡ್ತಾ ಇಲ್ಲ ಆ ಥರ.
ಇದು ಭಾಳ ಹುಷಾರಾಗಿ ಮಾಡಬೇಕಾದಂಥ ಕೆಲಸ, ಯಾಕೆಂದರೆ ಯಾರನ್ನೂ ಎಗನೆಸ್ಟ್ ಮಾಡ್ಕೊಳಕ್ಕಾಗಲ್ಲ.
ಅಲ್ಲ, ಎಗನೆಸ್ಟ್ ಯಾರನ್ನೂ ಯಾರು ಯಾರು ಎಗನೆಸ್ಟ್ ಮಾಡ್ಕೊಳ್ಳಲ್ಲ.
ಹಾಂ,
ಈಗ ಟ್ರಂಪ್ ಸಹಿತ ಇಂಡಿಯಾದ ಮೇಲೆ ಈಗ ಎಗನೆಸ್ಟ್ ಮಾಡ್ಕೋತಾ ಇಲ್ಲ ಇವಾಗ, ಅವರು ಹುಷಾರಾಗಿ ಮಾಡ್ತಾ ಇದ್ದಾರೆ.
ಹೌದು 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 ಹೌದು. ಹ್ಞೂ
ಬಟ್ ನಮ್ಮ ದೇಶದ ಜನರ ಇದನ್ನೇ ಒಂಥರ ಒಳ್ಳೆ ಸ್ವಭಾವ, ಎಲ್ಲರೂ ಆಲ್ are equal ಆಗಿರಬೇಕು, ಮುಂದುವರ್ಕೋಬೇಕು, ಎಲ್ಲ ದೇಶನೂ ಚೆನ್ನಾಗಿರ್ಬೇಕು, ಸಹಬಾಳ್ವೆ ಇರಬೇಕು ಅನ್ನೋದೇ ನಮ್ಮಲ್ಲಿ ಆಸೆ.
ಹ್ಞೂ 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 ಹೌದು. ಈಗ ಅಮೆರಿಕದಲ್ಲಿ ನಾವು ಎಲ್ಲರೂ ಡಿಪೆಂಡ್ ಆಗಿದ್ದದ್ದು, ಎಲ್ಲ ರಾಷ್ಟ್ರಗಳು ಡಿಪೆಂಡ್ ಆಗಿದ್ದದ್ದು ಡಾಲರ್ ಮೇಲೆನೆ.
ಹೌದು,
ಈಗ ಡಾಲರ್ನೇ ನಿಲ್ಲಿಸಿ ನಾವು ಬೇರೆ ಪರ್ಯಾಯ ವ್ಯವಸ್ಥೆನ ಮಾಡ್ಕೋತೀವಿ ಅಂತಂದ್ರೆ ಸ್ವಲ್ಪ ತೊಂದರೆ ಆಗಬಹುದಲ್ಲ?
ಏನೂ ಆಗಲ್ಲ, ಏನೂ ಆಗಲ್ಲ. ನಾವು ಚೇಂಜ್ ಆಗಬೇಕು, ನಮ್ಮ ಎಕಾನಮಿ ಚೇಂಜ್ ಆಗಬೇಕು. ನಾವು ನಮ್ಮ ಇಂಡಿಯಾದಲ್ಲಿ ಬೇಕಾದಷ್ಟು ಸೋರ್ಸಸ್ಗಳಿದೆ, ಇದಿದೆ, ಏನು ಹುಡುಗರು ಬುದ್ಧಿವಂತರೆ, ಏನು ಅವ್ರ ಮೇಲೆ ಯಾಕೆ ಡಿಪೆಂಡ್ ಆಗಬೇಕು?
ಹ್ಮ್
ಯಾರ ಮೇಲೆ?
ಹ್ಮ್
ಅಮೆರಿಕದವ್ರು ಯಾಕೆ ಡಿಪೆಂಡ್ ಆಗಬೇಕು?
ಹ್ಮ್
ನಮ್ಮಲ್ಲಿ ಕಂಪ್ನಿಗಳು ಓಪನ್ ಮಾಡಬೇಕು. ಆ ದುಡ್ಡನ್ನ ಅಲ್ಲಿ ಏನು ಸಪ್ಲೈ ಮಾಡ್ತಾ ಇದೀವಿ, ನಮ್ಮಲ್ಲೇ ಕೊಂಡ್ಕೊಳ್ಳಿ, ಇನ್ನೂ ರೀಸನಬಲ್ ಸಿಗುತ್ತೆ ನಮಗೆ.
ಹ್ಮ್
ಅವ್ರ ಮೇಲೆ ಡಿಪೆಂಡ್ ಆಗಬೇಕಾಗಿಲ್ಲ. ಈಗ ರಷ್ಯಾನ ತಗೋಬೇಡಿ ಅಂದ್ಬಿಟ್ಟು ಅವ್ರ ಎಕಾನಮಿ ಚೇಂಜ್ ಮಾಡಬೇಕು ಅಂದ್ಬಿಟ್ಟು ಅವ್ರು ಹೇಳ್ತಾ ಇದ್ದಿದ್ದು ಯಾರು?
ಹೌದು ಹೌದೌದು.
ಟ್ರಂಪು ಅಲ್ವಾ? ಈಗ ನಾವು ಹಂಗೆ ಮಾಡಿದ್ವಾ?
ಹ್ಮ್ ಹ್ಮ್ ಸರ್, ಈಗ ಕರ್ನಾಟಕದಲ್ಲಿ EVMನ ತರಕ್ ನೋಡ್ತಾ ಇದ್ದಾರೆ.
ಇದೇನು ಹೇಳಿ.
ಸರಿ, EVMನ ನಿಲ್ಲಿಸಿ ಬ್ಯಾಲೆಟ್ ಪೇಪರ್ನ ತರಕ್ ನೋಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಇದೆಲ್ಲ ರಾಜಕೀಯದ ಬಗ್ಗೆ ಮಾತಾಡ್ಬೇಕಾದ್ರೆ ಸ್ವಲ್ಪ ನಾವು ಅಷ್ಟು ನಾಲೆಡ್ಜ್ ಇದೆಯೋ ಇಲ್ವೋ ಅನ್ನೋ ಬೇಡ.
ನಿಮ್ಮ
ಬಟ್ ಅದು ಯಾರು ಏನು ಮಾಡೋಕ್ಕಾಗಲ್ಲ. ಇವಾಗ ಒಂದು ವಿಷಯ ಏನ್ ಗೊತ್ತಾ, ಕಾಂಗ್ರೆಸ್ನವರು 130 ಸೀಟು, 130 ಗೆದ್ದು, ಆವಾಗ ಇರ್ಲಿಲ್ವ ಅದು?
136.
ಅವಾಗೇನು ಬ್ಯಾಲೆಟ್ ಪೇಪರ್ ಇತ್ತ?
ಅಲ್ಲ, ಇನ್ನ 30 ಸೀಟ್ ಬರ್ಬೋದಿತ್ತು ನಮ್ದು,
ಹಂಗಾರೆ ಎಲ್ಲನೂ ಅವರೇ ಬಂದ್ಬಿಟ್ಟಿದ್ದೀನಿ ಅಂತ ಅಂದರೆ ಅಲ್ವಾ?
ಕಡಿಮೆ ಆಗಿದೆ.
ಅಲ್ವಾ? ಆ್ಯಕ್ಚುಲಿ ಎಲ್ಲಕ್ಕೂ ಅದನ್ನು ಹೇಳೋದಕ್ಕೆ ಒಂದು ದಾರಿ ಅಷ್ಟೇ ಅಲ್ವಾ?
ಹ್ಮ್ ಹ್ಮ್
ಅದು ತುಂಬ ಒಳ್ಳೇದು. ಎಲೆಕ್ಟ್ರಾನಿಕ್ಸ್ ಇದೆಯಲ್ಲ, ತುಂಬ ಒಳ್ಳೇದು.
ಹ್ಮ್ ಹ್ಮ್.